ಸೊ ಅಂಥ ಅವಕಾಶವನ್ನು ನೀವು ಒದಗಿಸ್ಕೊಟ್ಟಿದ್ರಿ. ಭಾಳ ಲೀಡ್ ಒಂದು 20,000, 30, 40,000ವರೆಗೆ ಲೀಡ್ ಆಗ್ತಾ ಅಂತ ನಾವು ಒಂದು ಅಂದಾಜಿತ್ತು, ನಮ್ಮ ಎಸ್ಟಿಮೇಟ್ ಅಷ್ಟು ಆಗ್ತಿತ್ತು. ನಾವೆಲ್ಲ ಕೂಡಿ ಮಾಡಿದರೆ 40,000 ಎಸ್ಟಿಮೇಟ್ ನಂದು ಇತ್ತು, ಇಲ್ಲಿ 40,000 ಲೀಡ್ ಆಗ್ತದೆ ಅಂತ. ಆದರೆ ಆಗಲಿಲ್ಲ. ಅದೇನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯ್ತು. ಅವರು ರಾತ್ರಿ ಕಂಡ ಬಾವಿ ರಾತ್ರಿ ಎಲ್ಲ ನೋಡಿದ್ರಿ, ಇಲ್ಲಿ ಬಾವಿ ಐತಿ, ಜಿಗಿದು ಬೇಡಪ್ಪ ಜಿಗಿದು ಬೇಡಪ್ಪ ಅಂತೆಲ್ಲ ದಾಟಿ ದಾಟಿ ಹೋಗಿದ್ರು. ಆದರೆ ಎಲ್ಲ ಕಡೆ ಗುಲಾಲ ಆಯ್ತು, ಇಲ್ಲಿ ಗುಲಾಲ ಆದ್ರು ಗುಲಾಲ ಇಲ್ದಂಗೆ ಪರಿಸ್ಥಿತಿ ಹಂಗಾಗಿದೆ. ಅದು ನೋಡೋಣ, ಅವ್ರು ಹಂಗೆ ಯಾಕೆ ಮಾಡ್ಲಿಕ್ಕೆ ಹೋದ್ರು, ಅವ್ರದ್ದು ಏನು ಪ್ಲ್ಯಾನ್ ಇತ್ತು ಏನು ನಮಗೂ ಇನ್ನೂ ಕೂಡ ತಿಳಿಯಕ್ಕೆ ರೆಡಿ. ಯಾಕೆ ನಾನು 2 ದಿವಸ ಕೊನೆಗೆ ಇಲ್ಲೇ ಇದ್ದೆ. ಅವ್ರು ಇಟ್ಟು ಸ್ಲೋ ಅಂದರೆ ಸಿನಿಮಾದಾಗ ತೋರಿಸಲ್ಲ, ಹಿಂಗೆ ಸ್ಲೋ ಜಿಗದ್ ಜಿಗದೆ ಹೋಗಿರ್ತಾರೆ, ಹಂಗೆ ಎಲೆಕ್ಷನ್ ಮಾಡತ್ತೀರ ಅವರು. ಏ ಸಾಕ ಸಾಕೇಶ್, ಆ ಸಿನಿಮಾದಾಗ ಆಕ್ಷನ್ ತೋರ್ತಾರಲ್ಲ ಸ್ಲೋ, ಮೊದಲು ಫೈಟಿಂಗ್ ತೋರ್ಸಾರ, ಆಮ್ಯಾಗ ಸ್ಲೋ ಆಗಿ ಆ ಕಡ್ಡಿ ಕೊರ್ದು ಹೆಂಗಸ್ರು ಯಾವುದಾದ್ರು ಸೀರಿಯಲ್ ಬರ್ತಲ್ಲ, ಸ್ಲೋ ಆಗಿ ಸ್ಲೋ ಆಗಿ 10 ನಿಮಿಷ ತೋರಿಸ್ತಾರಲ್ಲ, ಹಂಗೆ ಎಲೆಕ್ಷನ್ ಮಾಡ್ತೀವಿ. ನಾವು ನೋಡ್ತಾ ಇದ್ವಿ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ನಾವು, ಎಲೆಕ್ಷನ್ ಮಾಡ್ತಾ ಅವ್ರನ್ನೆಲ್ಲ ನಂಬಿದ್ವಿ ನಾವು. ಸ್ಲೋ ಅಂದರೆ ಇಟ್ಟು ಸ್ಲೋ ಮಾಡಿದ್ರು ಅವರು. ಯಾವುದೇ ಒಂದು ತರಬೇತಿ ಕಾರ್ಯಕ್ರಮ ಭಾಗವಹಿಸಲಿಲ್ಲ, ಸರಿಯಾದ ರೀತಿಯಿಂದ ಪ್ರಚಾರ ಮಾಡೋದಿಲ್ಲ. ಸೊ ಇದೆಲ್ಲ ನಾವು ಕಣ್ಣಾರೆ ನೋಡಿದ್ವಿ. ಭಾಳ ನಮಗೆ ಮೊದಲೇ ನಮಗೆ ಹೇಳಿದ್ರೆ ಇಲ್ಲ ನೀವು ಮಾಡ್ಕೋರಿ, ನಮ್ಗೆ ಯಾಕೋ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವರ ಅದನ್ನು ಫುಲ್ ಪ್ಲೇಟಾಗಿ ಮಾಡ್ತಿದ್ವಿ. ಅದನ್ನು ಆ ಕಡೆ ರಾಜ್ಯಕ್ಕಾಗಿ ಅವ್ರು ಮಾಡಿದ್ರು. ಅವ್ರು ಯಾಕೋ ನಮ್ಮವ್ರು ಆ ಕಡೆ ಈ ಕಡೆ ಅಳಿಗಾಡ್ತಾರ್ರಿ, ಬಸ್ಸು ಮಕ್ಕಳದಾರ, ಸ್ವಲ್ಪ ದಿನ ನೋಡ್ಕೊ ಅಂತ ಹೇಳ. ನಾವು ಮೊದಲು ರಾಜು ಹೇಳಿದ್ದು ಈಗ ಆಗತೈತಿ, ನಮ್ಮಲ್ಲಿ ಸ್ವಲ್ಪ ಅಳಗಾಡತೈತಿ, ಯಾಕೋ ನೀವು ನೋಡ್ರಿ ಅಂತ ನಾವೆಲ್ಲ ಬಂದಲ್ಲಿ ಇಲ್ಲ ಅಲ್ಲೂ ಮೈನಸ್ ಆಗ್ತಿರ್ತಾವೆ. ರಾಜು ಮೊದಲೇ ಹೇಳಿದ್ ನಾವು, ಹಿಂಗೆ ಹಿಂಗೆ ಆಗತ್ತೈತಿ, ಸ್ವಲ್ಪ ಹುಷಾರಿರಿ ನೋಡ್ರಿ ಅಂತ ನಮ್ಮನ್ನ ಅವ್ರು ನಮ್ಮ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಾವೇನೋ ವಿಶ್ವಾಸ ಇಟ್ಟು ಕೊಟ್ಟಿದ್ದೀವಿ. ಆದರೆ ಭಾಳ ಅಂದರೆ ಭಾಳ ಅತಿ ದುಃಖಕರ ಮೋಸ ಇದು. ಅಂತ ಅಂತ ಏನ ಮೋಸ ಅಲ್ಲಿದು. ನಾವು ಭಾಳ ಅಂದ್ರೆ ಭಾಳ ನಂಬಿದ್ದೀವಿ. ಇದೊಂದು ಅವ್ರಿಗೆ ನಮ್ಗೆ ಹತ್ತಿರ ಬರೋಕೆ ಒಂದು ಒಳ್ಳೆಯ ಅವಕಾಶ ಇತ್ತು. ಮತ್ತೆ ದೂರ ಗ್ಯಾಪ್ ಭಾಳ ಐತೆ ಮತ್ತೆ. ಅದಕ್ಕಾಗಿ ನಾವೇನೋ ಬಯಸಿದ್ರು ದೈವ ಅಂದ ಬೇರೆ ಬಯಸ್ತೈತೆ ಅಂತ. ಸೊ ಏನಾಗಿದ್ರೆ ಒಳ್ಳೇದಾಗೈತೆ ಅಂತ ಹಿರಿಯ ಶಾಸ್ತ್ರ ಇದೆ, ಏನಾಯ್ತು ಒಳ್ಳೇದಕ್ಕಾಗಿದೆ ಅಂತ. ಒಂದು ಕಡೆ ಹೆಚ್ಚು ಲೀಡಾಗ್ಯಾವ, ಒಂದು ಕಡೆ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥ, ಮೂಲ ಕಾಂಗ್ರೆಸ್ಸರಿಗೆ ರಕ್ಷಣೆ ಕೊಡುವಂಥ ನಿಮ್ಮ ಕೆಲಸಗಳನ್ನು ಮಾಡುವಂಥ ಪ್ರಿಯಾಂಕಾ ನಾವು ಮಾಡ್ತೀವಿ. ಬಹುಶಃ ನೀವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಹೋಗಿದ್ರೆ, ಭಾಳ ಡೌನ್ ಆಗಿದ್ರೆ ಭಾಳ ನಮ್ಗೆ ಸಮಸ್ಯೆ ಆಗ್ತೈತೆ. ಯಾಕಂದರೆ MLA ಥರ ಇಲ್ಲೂ 70,000 ಮೈನಸ್ ಆಗಿಬಿಟ್ಟಿದ್ರೆ ನಾವು ಗೆಲ್ಲೋದು ಕಷ್ಟ ಆಗ್ತದೆ. ನೀವೆಲ್ಲ ಯಾವುದನ್ನು ನೋಡದೆ ಪಕ್ಷ ನೋಡಿದ್ರಿ.